SRI DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 2, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ 12. ಭರ್ತೃಹರಿಯ ಜನ್ಮ ವೃತ್ತಾಂತ ಹಾಗೂ ರೇಣುಕೆ ಜಯಸಿಂಹನಿಂದ ಅವನ ಪಾಲನೆ ಪೋಷಣೆ. ಮುಂದೆ ಭರ್ತೃಹರಿಯು ಅವಂತಿ ನಗರಕ್ಕೆ ಆಗಮನ, ಅಲ್ಲಿ ವಿಕ್ರಮನೊಂದಿಗೆ ಭರ್ತೃಹರಿಯ ಗೆಳೆತನ. ಪೂರ್ವದಲ್ಲಿ ಒಂದು ದಿನ ಸಂಜೆಯ ವೇಳೆಗೆ ಸೂರ್ಯನು ತನ್ನ ರಥವನ್ನೇರಿ ಅಸ್ತಾಚಲಕ್ಕೆ ಹೋಗುತ್ತಿದ್ದನು. ಇತ್ತ ಅದೇ ಸಮಯಕ್ಕೆ ಊರ್ವಶಿಯು ವಿಮಾನವನ್ನೇರಿ ಭೂಲೋಕಕ್ಕೆ ಬರುತ್ತಿದ್ದಳು. ಹೀಗಿರಲು ಅವಳ ಮುಖವನ್ನು ನೋಡಲು ಸೂರ್ಯನಿಗೆ ಕಾಮವು ತಲೆದೋರಿ ಅವನ ವೀರ್ಯಪತನವಾಗಿ ಅದು ಗಾಳಿಗಪ್ಪಳಿಸಿ ಎರಡು ಭಾಗಗಳಾಗಿ ಭೂಮಿಯತ್ತ ಕ್ರಮಿಸ ಹತ್ತುವುವು. ಅದರಲ್ಲಿಯ ಒಂದು ಭಾಗವು ಲೋಮಶ ಋಷಿಯ ಕೊಡದೊಳಗೆ ಬೀಳಲು ಅದರಿಂದ ಅಗಸ್ತಿಯು ಹುಟ್ಟುವನು. ಅದರೊಳಗಿನ ಇನ್ನೊಂದು ಭಾಗವು ಕೌಲಿಕ ಋಷಿಯ ಆಶ್ರಮದತ್ತ ಬರುತ್ತಿರಲು ಅಷ್ಟರಲ್ಲಿ ಆ ಋಷಿ ತನ್ನ ಭಿಕ್ಷಾಪಾತ್ರೆಯು ಹೊರಗಿಟ್ಟು ಆಶ್ರಮದ ಬಾಗಿಲು ಹಾಕುತ್ತಿದ್ದನು. ಅಷ್ಟರಲ್ಲಿ ಆ ವೀರ್ಯವು ಅವನ ಗಂಗಳಾದಲ್ಲಿ ಬೀಳುತ್ತದೆ. ಅದನ್ನು ಕಂಡ ಆ ಋಷಿಯು ತನ್ನ ಜ್ಞಾನದೃಷ್ಟಿಯಿಂದ ನೋಡಿದವನಾಗಿ, ಇದು ಸೂರ್ಯನ ವೀರ್ಯವು, ಕಲಿಯುಗದೊಳಗೆ 3103 ವರ್ಷಗಳಾಗಲು ಈ ಪಾತ್ರೆಯಲ್ಲಿ ಧ್ರುವನಾರಾಯಣನು ಅವತರಿಸುವನು ಅಂತ ಬಗೆದು ಆ ಭಿಕ್ಷಾಪಾತ್ರೆಯನ್ನು ಆಶ್ರಮದಲ್ಲಿ ಭದ್ರವಾಗಿರಿಸಿದನು. ಮುಂದೆ ಕಲಿಯುಗ ಬಂದೊದಗಲು ಆ ಋಷಿಯು ಭದ್ರವಾಗಿರಿಸಿದ ಭಿಕ್ಷಾ ಪಾತ್ರೆಯನ್ನು ಮದರಾಚಲದಲ್ಲಿನ ಗವಿಯ ಬಾಗಿಲಿಗೆ ಒಯ್ದಿಟ್ಟು ಅಲ್ಲಿಯೇ ಗುಪ್ತ ರೂಪದಿಂದ ಸಂಚರಿಸ ಹತ್ತಿದನು. ಅತ್ತ ಭಿಕ್ಷಾ ಪಾತ್ರೆಯಲ್ಲಿ ಧ್ರುವನಾರಾಯಣನು ಸಂಚಾರವಾಗಿ ಅದರಲ್ಲಿರುವ ರೇತಸ್ಸಿನಿಂದ ಜೀವತ್ವವು ಉತ್ಪತ್ತಿಯಾಗಿ ಅದು ಬೆಳೆಯತೊಡಗಿತು. ಅದಕ್ಕೆ 9 ತಿಂಗಳುಗಳು ತುಂಬಲು ಅದರ ಮೇಲೂ ಜೇನುನೊಣಗಳು ಹುಟ್ಟುಕಟ್ಟಿದವು. ಅದರಲ್ಲಿರುವ ಜೇನುತುಪ್ಪವು ಮಗುವಿನ ಬೆಳವಣಿಗೆಗೆ ಪೋಷಣೆಯಾಗತೊಡಗಿತು. ನಂತರ ಕೂಸು ಬೆಳೆದು ದೊಡ್ಡದಾಗಲು ಆ ಪಾತ್ರೆಯಲ್ಲಿ ಹಿಡಿಸದಾಗಿ ಅದು ಗವಿಯಿಂದ ಜಾರಿ ಬೀಳುವಾಗ ಒಡೆದು ಎರಡು ಹೋಳಾಗುವುದು. ಅದರಿಂದ ದೇದೀಪ್ಯಮಾನವಾದ ಮಗು ಜಾರಿ ಹುಲ್ಲಿನಲ್ಲಿ ಬಿದ್ದು ಅಳಲು ಪ್ರಾರಂಭಿಸುವುದು. ಆಗ ಅದೇ ಸಮಯಕ್ಕೆ ಎರಳೆಯ ಗುಂಪೊಂದು ಅಲ್ಲಿಗೆ ಹುಲ್ಲು ತಿನ್ನಲು ಬಂದಾಗ ಅದರಲ್ಲಿದ್ದ ಗರ್ಭವತಿಯಾದ ಒಂದು ಎರಳೆಯು ಅಲ್ಲಿಯೇ ಎರಡು ಮರಿಗಳು ಈಯುವುದು. ಅದು ತನ್ನ ಹೆರಿಗೆಯ ನಂತರ ಹಿಂತಿರುಗಿ ನೋಡಿದಾಗ ಅಲ್ಲಿ 3 ಮರಿಗಳು ಕಾಣಲು ಆ 3 ಮರಿಗಳಿಗೂ ಹಾಲುಣಿಸಿ ಸಾಕುವುದು. ಇತ್ತ ಎರಳೆಯ ಮರಿಗಳೊಂದಿಗೆ ಆ ಮಗುವೂ ಕೂಡ ಅಡವಿಗೆ ಹೋಗಿ ತೊಪ್ಪಲು ತುಡಿಯನ್ನು ತಿನ್ನತೊಡಗಿತು. ಅಷ್ಟೇ ಅಲ್ಲದೆ ಅದು ಉಳಿದ ಪಶುಪಕ್ಷಿಗಳ ಭಾಷೆಯನ್ನೂ ಕೂಡ ಕಲಿತುಕೊಂಡಿತು. ಹೀಗೆ ಆ ಮಗುವಿಗೆ 5 ವರುಷಗಳು ಕಳೆದವು. ಹೀಗಿರಲು ಮತ್ತೊಂದು ದಿನ ಆ ಬಾಲಕನು ಮೇಯುತ್ತಾ ಆ ಅಡವಿಯ ಮುಖ್ಯ ದಾರಿಯತ್ತ ಬರಲು ಅತ್ತ ಸದ್ಗುಣಿಯಾದ ರೇಣುಕ ಜಯಸಿಂಹನ ಹೆಂಡತಿಯಾಗಿದ್ದಳು. ಅವರು ಆ ದಿನ ಅದೇ ದಾರಿಯಲ್ಲಿ ಬರುತ್ತಿದ್ದಾಗ ಆ ಬಾಲಕನನ್ನು ಕಂಡರು. ಆಗ ಮಕ್ಕಳಿಲ್ಲದ ಅವರಿಗೆ ಆ ಬಾಲಕನನ್ನು ಕಂಡು ದಿಗ್ಭ್ರಮೆಯಾಗುವುದು. ಜಯಸಿಂಹನು ಮುಂದೆ ಹೋಗಿ ಆ ಬಾಲಕನ ಕೈ ಹಿಡಿದನು. ಬಾಲಕನು ಹೆದರಿ ಪ್ರಾಣಿ ಭಾಷೆಯಲ್ಲಿ ಎರಳೆಗೆ ಕರೆಯ ಹತ್ತಿದನು. ಎರಳೆಯು ಭ್ಯಾ ಭ್ಯಾ ಎಂದು ಅರಚುತ್ತಿತ್ತು. ಆದರೆ ಮನುಷ್ಯ ಪ್ರಾಣಿಯನ್ನು ಕಂಡು ಹತ್ತಿರ ಬರಲಿಲ್ಲ. ಅತ್ತ ಜಯಸಿಂಹನು ಆ ಬಾಲಕನನ್ನು ಕುರಿತು ನೀನು ಯಾರು ಅಂತ ಕೇಳಲು ಆ ಭಾಷೆ ಬಾಲಕನಿಗೆ ತಿಳಿಯಲಿಲ್ಲ. ಹಾಗೆಯೇ ನೀನು ಹೆದರದಿರೆಂದು ಆ ಬಾಲಕನನ್ನು ತನ್ನ ಹೆಂಡತಿಗೆ ಒಪ್ಪಿಸಿದನು. ನಂತರ ಒಂದು ತಿಂಗಳು ಗತಿಸಲು ಬಾಲಕನು ಕ್ರಮೇಣವಾಗಿ ಹಳೆಯದ್ದನ್ನೆಲ್ಲವನ್ನೂ ಮರೆತು ಇವರ ಆಚಾರ ವಿಚಾರಗಳನ್ನು ರೂಢಿಸಿಕೊಂಡನು. ಹೀಗಿರಲು ಮುಂದೊಂದು ದಿನ ಜಯಸಿಂಹನು ಆ ಬಾಲಕನನ್ನು ಕರೆದುಕೊಂಡು ಕಾಶಿ ವಿಶ್ವೇಶ್ವರನ ದರ್ಶನಕ್ಕೆಂದು ಬಂದನು. ಅಲ್ಲಿ ಸ್ನಾನ ಮಾಡಿ ಬಾಲಕನೊಂದಿಗೆ ವಿಶ್ವೇಶ್ವರ ಲಿಂಗಕ್ಕೆ ನಮಸ್ಕರಿಸಲು ಆ ಲಿಂಗದಿಂದ ಬರಬೇಕು ಭರ್ತೃಹರಿ ಎಂಬ ಶಬ್ದ ಹೊರಡುವುದು. ಅಲ್ಲದೆ ಅದೇ ಲಿಂಗದಿಂದ ಮತ್ತೆ ಅತ್ತ ಜಯಸಿಂಹನನ್ನು ಕುರಿತು, ಹೇ ಭಾಟನೆ, ಈ ಬಾಲಕನು ಧ್ರುವನಾರಾಯಣನ ಅವತಾರಿಯಾಗಿದ್ದು ಭರ್ತೃವಿನಲ್ಲಿ ಜನಿಸಿದ ಕಾರಣ ಇವನಿಗೆ ಭರ್ತೃಹರಿ ಎಂದು ವಾಣಿಯಾಗಲು ಜಯಸಿಂಹನು ಸಂತಸಪಟ್ಟನು. ಮುಂದೆ ಬಾಲಕನು 5 ವರ್ಷದವನಾಗಲು ಆಗಾಗ ಹುಡುಗರೊಂದಿಗೆ ಆಟವಾಡಲು ಹೋಗುತ್ತಿದ್ದನು. ಆಟದಲ್ಲಿ ಭರ್ತೃಹರಿಯು ಯಾವಾಗಲೂ ರಾಜನಾಗುತ್ತಿದ್ದನು. ಉಳಿದವರು ಪ್ರಧಾನಿ ಇತರ ಪಾತ್ರಗಳನ್ನು ಮಾಡಿ ಆಟವಾಡುತ್ತಿದ್ದರು. ಹೀಗೆ ಆಟವಾಡುವಾಗ ಒಮ್ಮೆ ಬಿದ್ದು ಭರ್ತೃಹರಿಗೆ ಪೆಟ್ಟಾಗಲು ಅವನು ಮೂರ್ಛೆ ಹೋಗಿ ನೆಲಕ್ಕೆ ಬೀಳುವನು. ನಂತರ ಭರ್ತೃಹರಿಯು ಸತ್ತಿರುವನೆಂದು ಎಲ್ಲರೂ ಓಡಿ ಹೋಗುವರು. ಆತನ ತಲೆ ಒಡೆದು ತಲೆಯಿಂದ ರಕ್ತ ಹರಿಯುತ್ತಿದ್ದುದರಿಂದ ಅವನ ಕಣ್ಣುಗಳು ಬೆಳ್ಳಗಾಗುವು. ಬಾಲಕನ ಇಂಥ ಅವಸ್ಥೆಯನ್ನು ಕಂಡ ಸೂರ್ಯನಾರಾಯಣನು ಭೂಮಿಗಿಳಿದು ಈ ಬಾಲಕನ ಹತ್ತಿರ ಬಂದು ಭರ್ತೃಹರಿಯ ತಲೆಯ ಮೇಲೆ ಕೈಯಾಡಿಸಲು ಅವನು ಎಚ್ಚರವಾದನು. ಅಲ್ಲದೆ ಅವನಿಗಾದ ರಕ್ತ ಗಾಯಗಳೂ ಕೂಡ ಮಾಯವಾದವು. ನಂತರ ಅವನು ಬಾಲಕನನ್ನು ಕರೆದುಕೊಂಡು ಮತ್ತೆ ರೇಣುಕಾಳ ಮನೆಗೆ ಬಂದು ಬಾಲಕನನ್ನು ಒಪ್ಪಿಸಿ ಮುಂದೆ ಜೋಕೆ ಮಾಡಲು ಹೇಳುವನು. ಆಗ ಆ ಬಾಲಕನ ಕಾಲಿಗೆ ಬಿದ್ದು, ಅಯ್ಯ, ನೀನು ಯಾರು ಹಾಗೂ ನೀನು ಎಲ್ಲಿರುವಿರಿ ಅಂತ ಕೇಳುವಳು. ಅಷ್ಟೇ ಅಲ್ಲದೆ ಬ್ರಾಹ್ಮಣ ರೂಪದ ದಿವ್ಯ ಮೂರ್ತಿಯನ್ನು ಕರೆದು ಉಚಿತಾಸನದಲ್ಲಿ ಕೂಡಿಸಿ ಮತ್ತೆ ಅದೇ ಪ್ರಶ್ನೆಯನ್ನು ಕೇಳುವಳು. ಆಗ ರೇಣುಕೆಗೆ ಆ ವಿಪ್ರವೇಶದ ಸೂರ್ಯನು, ಅಮ್ಮ, ನಾನು ಬಾಲಕನ ತಂದೆಯೂ ಎನ್ನಲು ಮತ್ತೆ ರೇಣುಕೆಯು ಅದು ಹೇಗೆಂದು ವಿವರಿಸಲು ಹೇಳುವಳು. ಅದಕ್ಕೆ ಅವನು ಬಾಲಕನ ಪೂರ್ವ ಕಥೆಯನ್ನು ಸಾಧ್ಯಂತವಾಗಿ ಹೇಳಿದನು. ರೇಣುಕೆಗೆ ಅತೀವ ಆನಂದವಾಯಿತು. ಬಳಿಕ ದಂಪತಿಗಳೀರ್ವರು ಆ ಬಾಲಕನನ್ನು ಇನ್ನೂ ಕಾಳಜಿಯಿಂದ ಜೋಪಾನ ಮಾಡ ಹತ್ತಿದರು. ಇಂಥ ಭರ್ತೃಹರಿಯು 16 ವರ್ಷಕ್ಕೆ ಬಂದು ತಲುಪಿದನು. ಇದನ್ನರಿತ ರೇಣುಕೆ ಹಾಗೂ ಜಯಸಿಂಹರು ಮಗನ ಮದುವೆ ವಿಚಾರ ಮಾಡಿ ಕಾಶಿಪಟ್ಟಣವನ್ನು ತೊರೆದು ಅವರ ಸ್ವದೇಶವಾದ ಮಾಳವ ದೇಶದೆಡೆಗೆ ನಡೆದರು. ದಾರಿಯಲ್ಲಿ ವಸತಿ ಮೇಲೆ ವಸತಿ ಮಾಡುತ್ತಾ ಮಾರ್ಗ ಕ್ರಮಿಸುತ್ತಿರುವಾಗ ದಾರಿಯಲ್ಲಿ ಅವರಿಗೊಂದು ದುರ್ಘಟನೆಯು ಎದುರಾಯಿತು. ಘೋರಾರಣ್ಯದ ದಾರಿಯಲ್ಲಿ ಸಾಗುವಾಗ ಎದುರಿಗೆ ಬಂದ ಕಳ್ಳರ ಗುಂಪೊಂದು ಜಜ್ಜಿ ಅವರನ್ನು ಕೊಲೆ ಮಾಡಿ ಅವರಲ್ಲಿದ್ದ ದ್ರವ್ಯವನ್ನು ಅಪಹರಿಸಿಕೊಂಡು ಓಡಿಹೋದರು. ನಂತರ ಚಿಟ್ಟನೆ ಚೀರಿ ಪತಿಯ ಶವವನ್ನು ಅಪ್ಪಿಕೊಂಡ ರೇಣುಕೆಯು ಅಲ್ಲೇ ಪ್ರಾಣವನ್ನು ಬಿಟ್ಟಳು. ಆಗ ಆ ಬಾಲಕನು ಬಹಳ ದುಃಖ ಸಾಗರದಲ್ಲಿ ಮುಳುಗಿದನು. ಅತ್ತ ಅದೇ ಸಮಯಕ್ಕೆ ವ್ಯಾಪಾರಸ್ಥರ ದಂಡೊಂದು ಅದೇ ದಾರಿಯಿಂದ ಹಾದು ಹೋಗುತ್ತಿರುವಾಗ ದಾರಿಯಲ್ಲಿ ಶವಗಳ ಮುಂದೆ ಕುಳಿತು ಅಳುತ್ತಿರುವ ಬಾಲಕನನ್ನು ಕುರಿತು ದುಃಖಕ್ಕೆ ಕಾರಣವನ್ನು ವಿಚಾರಿಸಿದರು. ಆಗ ಆ ಬಾಲಕನು ನಡೆದ ಘಟನೆಯನ್ನು ಹೇಳಿ ಮತ್ತೆ ಜೋರಾಗಿ ಆಕ್ರಂದನ ಮಾಡತೊಡಗಿದನು. ಅದಕ್ಕೆ ಆ ವ್ಯಾಪಾರಸ್ಥರು ಆ ಬಾಲಕನನ್ನು ಕುರಿತು, ಹೇ ಭಾಟಾಪುತ್ರನೇ, ವ್ಯರ್ಥವಾಗಿ ಶೋಕಿಸದಿರು, ಎಲ್ಲವೂ ವಿಧಿಲಿಖಿತದಂತೆ ನಡೆಯುತ್ತದೆ ಅಂತ ಪರಿಪರಿಯಾಗಿ ಅವನಿಗೆ ಸಮಾಧಾನಪಡಿಸಿ ನಂತರ ನಾವೇ ನಿನ್ನ ಎಲ್ಲ ಹಿತವನ್ನು ನೋಡಿಕೊಳ್ಳುತ್ತೇವೆ ಅಂತ ಹೇಳಿ ಅವರೆಲ್ಲರೂ ಸೇರಿ ಅಲ್ಲಿರುವ ಶವ ಸಂಸ್ಕಾರ ಕಾರ್ಯವನ್ನು ತಾವೇ ನೆರವೇರಿಸಿ ಭರ್ತೃಹರಿಯನ್ನು ತಮ್ಮ ಸಂಗಡ ಕರೆದುಕೊಂಡು ಮುಂದೆ ಸಾಗುವರು. ನಂತರ ಭರ್ತೃಹರಿಯು ಆ ವ್ಯಾಪಾರಸ್ಥರನ್ನು ಹಿಂಬಾಲಿಸಿದನು. ಅವರೆಲ್ಲರೂ ಸೇರಿ ಒಂದೆರಡು ದಿನಗಳ ನಂತರ ಅವಂತಿ ನಗರಕ್ಕೆ ಬಂದಿಳಿದರು. ಅಷ್ಟರಲ್ಲಿ ಸೂರ್ಯನು ಮುಳುಗಲು ಊರಿನ ಹೊರಗಡೆ ಶಿಬಿರವನ್ನು ನಿರ್ಮಿಸಿಕೊಂಡು ರಾತ್ರಿ ಊಟ ಮಾಡಿ ಬೆಂಕಿಯನ್ನು ಕಾಯಿಸುತ್ತಾ ಕುಳಿತುಕೊಳ್ಳುವರು. ರಾತ್ರಿ ಸುಮಾರು 2 ಪ್ರಹರವಾಗಲು ಎರಳೆಗಳ ದಂಡೊಂದು ಅಲ್ಲಿಗೆ ಬಂದು ಕೂಗತೊಡಗಿದವು. ಅವುಗಳ ಭಾಷೆಯನ್ನರಿತ ಭರ್ತೃಹರಿಯು ಆ ವ್ಯಾಪಾರಗಳನ್ನು ಕುರಿತು, ಹೇ ವ್ಯಾಪಾರಿಗಳೇ, ನೀವೆಲ್ಲ ಮೈಮರೆತು ಕೂಡಬೇಡಿರಿ. ಆ ಎರಳೆಗಳ ಭಾಷೆ ನನಗೆ ತಿಳಿದಿರುವುದು. ಸ್ವಲ್ಪೇ ಸಮಯದಲ್ಲಿ ಕಳ್ಳರ ದಂಡೊಂದು ನಮ್ಮ ಮೇಲೆ ಎರಗಲಿದೆ, ಸಾವಧಾನವಾಗಿರಿ ಅಂತ ಹೇಳಲು ಅವರೆಲ್ಲರೂ ಶಸ್ತ್ರಾಸ್ತ್ರಗಳನ್ನು ಸಾವರಿಸಿಕೊಂಡು ಸಿದ್ಧರಾಗಿ ಕುಳಿತರು. ಅಷ್ಟರಲ್ಲಿಯೇ ನೂರಾರು ಜನ ಕಳ್ಳರ ಗುಂಪೊಂದು ಇವರ ಮೇಲೆ ಬಂದೆರಗಿದರು. ಆದರೆ ವ್ಯಾಪಾರಸ್ಥರ ಹೊಡೆತಕ್ಕೆ ಅವರ ಆಟವೇನೂ ನಡೆಯದೆ ಅವರು ಅಲ್ಲಿಂದ ಪಲಾಯನಗೈದರು. ಅತ್ತ ಕಳ್ಳರು ಓಡಿಹೋದ ಮೇಲೆ ಬೆಳಗಾಗಲು ಇನ್ನೂ ಒಂದು ಪ್ರಹರವಿತ್ತು. ಆಗ ಮತ್ತೆ ಆ ನರಿಗಳು ಕೂಗತೊಡಗಿದವು. ಆಗ ಆ ವ್ಯಾಪಾರಸ್ಥರು ಮತ್ತೆ ಭರ್ತೃಹರಿಯನ್ನು ಕುರಿತು ಇದಕ್ಕೆ ಕಾರಣ ಕೇಳುವರು. ಆಗ ಅವನು, ಮಹಾಶಯರೇ, ಶಿವನಿಂದ ವರಪಡೆದ ಒಬ್ಬ ರಾಕ್ಷಸನು ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಹೋಗಲು ಇದೇ ಮಾರ್ಗದಲ್ಲಿ ಬರುತ್ತಿರುವನು. ಅವನ ಹತ್ತಿರ ಬಹು ಬೆಲೆಯುಳ್ಳ 4 ರತ್ನಗಳುಂಟು. ಆತನ ಸಂಹಾರ ಮಾಡಿದವನೇ ಅವಂತಿಯ ರಾಜನಾಗುವನು. ಅದಕ್ಕೆ ಆ ರಾಕ್ಷಸನನ್ನು ಸಂಹರಿಸಿ ಅದರ ರಕ್ತದ ತಿಲಕವನ್ನು ತನ್ನ ಹಣೆಗೆ ಅಲ್ಲದೆ ಊರಿನ ಹೆಬ್ಬಾಗಲಿಗೂ ಹಚ್ಚಬೇಕೆನ್ನುವನು. ಹೀಗೆ ಅದೇ ಸಮಯಕ್ಕೆ ಆ ದಾರಿಯಿಂದ ಹೋಗುತ್ತಿದ್ದ ವಿಕ್ರಮನ ಕಿವಿಗೆ ಭರ್ತೃಹರಿಯ ನುಡಿಗಳು ಬೀಳಲು ಅವನು ತನ್ನ ಖಡ್ಗವನ್ನು ಸಾವರಿಸಿಕೊಂಡು ಹಿಂದೆ ಶಿವ ಪಾರ್ವತಿಯ ಕವಡೆಯಾಟವಾಡುವಾಗ ಗಂಧರ್ವನು ಶಿವನ ಪಕ್ಷವಹಿಸಿ ಮಾತನಾಡಲು ಪಾರ್ವತಿಯು ಅವನಿಗೆ ರಾಕ್ಷಸನಾಗೆಂದು ಶಾಪ ನೀಡಲು ಅವನು ಶಿವನಲ್ಲಿ ಮೊರೆ ಹೋಗುವನು. ಆಗ ಶಿವನು ಅವನನ್ನು ಕುರಿತು, ಹೆದರದಿರು, ನೀನು ಮುಂದೆ ರಾಕ್ಷಸನಾದಾಗ ಸುರೋಚನಾ ಪುತ್ರನಾದ ವಿಕ್ರಮನಿಂದ ನಿನ್ನ ವಧೆಯಾಗಲು ಮತ್ತೆ ನೀನು ಮೂಲ ರೂಪದಿಂದ ಸ್ವರ್ಗಕ್ಕೆ ಬರುವಿ ಅಂತ ಅಭಯವಿತ್ತನು. ವಿಕ್ರಮನು ಆ ಗ್ರಾಮದ ರಕ್ಷಕನಾಗಿದ್ದನು. ಹಿಂದೆ ಸುರಲೋಚನನೆಂಬ ಗಂಧರ್ವನು ಇಂದ್ರನ ಶಾಪದಿಂದ ಕತ್ತೆಯಾಗಿ ಭೂಮಿಗೆ ಬಂದು ಮಿಥಿಲಾಪಟ್ಟಣದ ರಾಜನಾದ ಸತ್ಯವರ್ಧನನ ಮಗಳಾದ ಸತ್ಯವತಿಯನ್ನು ಮದುವೆಯಾಗಿ ನಂತರ ಆಕೆಗೆ ಒಂದು ಗಂಡು ಮಗುವಾಗಲು ಸುರಲೋಚನನು ಮತ್ತೆ ಗಂಧರ್ವನಾಗಿ ಸ್ವರ್ಗ ಸೇರುವನು. ಅವನಿಂದ ಜನಿಸಿದ ಮಗನೇ ಮುಂದೆ ವಿಕ್ರಮನಾಗಿ ಅದೇ ತಾನಿರುವ ಅವಂತಿ ನಗರದ ರಾಜನಾಗುವನು. ಅಲ್ಲದೆ ಅವನೇ ಮುಂದೆ ತನ್ನ ಶಕೆಯನ್ನು ಆರಂಭಿಸುವನು. ಹೀಗಿರಲು ಅತ್ತ ಅದೇ ಸಮಯಕ್ಕೆ ಉತ್ತರ ದಿಕ್ಕಿನಿಂದ ದಕ್ಷಿಣದ ಕಡೆಗೆ ಆ ಊರಿನ ಮಾರ್ಗದಿಂದ ಹೋಗುತ್ತಿರಲು ವಿಕ್ರಮನು ಆ ರಾಕ್ಷಸನನ್ನು ಸಂಹರಿಸಿ ಅದರ ರಕ್ತವನ್ನು ಗ್ರಾಮ ದ್ವಾರಕ್ಕೂ ಅಲ್ಲದೆ ತನ್ನ ಹಣೆಗೂ ಇಟ್ಟುಕೊಂಡನು. ಇದಾದ ನಂತರ ಅವನು ಊರ ಹೊರಗಿರುವ ವ್ಯಾಪಾರಿಗಳ ಶಿಬಿರಕ್ಕೆ ಬರುವನು. ಅವರೊಂದಿಗೆ ಆತ್ಮೀಯತೆಯಿಂದ ವರ್ತಿಸುವನು. ಅಲ್ಲದೆ ಅವರುಗಳ ವ್ಯಾಪಾರದಿಂದ ಬರತಕ್ಕ ತೆರಿಗೆಗೆ ಪೂರ್ಣ ವಿನಾಯಿತಿ ಕೊಡಿಸುವನು ಹಾಗೂ ಭರ್ತೃಹರಿಯೊಂದಿಗೆ ಗೆಳೆತನ ಮಾಡಿ ಅವನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಬಹು ಅನ್ಯೋನ್ಯತೆಯಿಂದ ತನ್ನ ಮನೆಯಲ್ಲಿ ಇರಿಸಿಕೊಂಡನು. ತನ್ನ ತಾಯಿಯಾದ ಸತ್ಯವತಿಗೂ ಭರ್ತೃಹರಿಯೊಂದಿಗೆ ಪ್ರೀತಿಯಿಂದ ವರ್ತಿಸಲು ಹೇಳುವನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.